ಕೇಂದ್ರ ಸರ್ಕಾರದ ನೂತನ ಕೃಷಿ ಕಾನೂನುಗಳು ರೈತರ ಪರವಾಗಿವೆ. ಆದರೆ ಕೃಷಿಕರನ್ನು ತಪ್ಪುದಾರಿಗೆ ತರುವ ಪ್ರಯತ್ನ ನಡೆಯುತ್ತಿರುವುದು ವಿಷಾದನೀಯ ಎಂದು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಲ್ಹಾದ ಜೋಶಿ ಧಾರವಾಡದಲ್ಲಿಂದು ಹೇಳಿದರು. ಸುದ್ದಿಗಾರರೊಂದಿಗೆ ಅವರು, ಪ್ರಧಾನಮಂತ್ರಿ narendra modi ಸರ್ಕಾರ ರೈತರ ಪರವಾಗಿದ್ದು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳ ದೋಷವನ್ನು ಸರಿಪಡಿಸಲು ಹಾಗೂ ದಲ್ಲಾಳಿಗಳಿಂದ ರೈತರ ಮೇಲಾಗುತ್ತಿದ್ದ ಶೋಷಣೆಯನ್ನು ತಪ್ಪಿಸುವ ಉದ್ದೇಶದಿಂದ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ ಎಂದರು. ದೆಹಲಿಯಲ್ಲಿ ಪ್ರತಿಭಟನೆ ಹೆಸರಿನಲ್ಲಿ ವಿನಾಕಾರಣ ಸಾರ್ವಜನಿಕರಿಗೆ ತೊಂದರೆ ನೀಡಲಾಗುತ್ತಿದೆ. ಪ್ರತಿಭಟನೆ ನಿರತ ರೈತರೊಂದಿಗೆ ಮಾತುಕತೆಗೆ ಸರ್ಕಾರ ಮುಕ್ತವಾಗಿದೆ ಎಂದರು.
ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡಿದಂಥ ಕೆಲವರು ಫೋಟೋ ಇಟ್ಟು ಅವರನ್ನು ಬಿಡುಗಡೆ ಮಾಡಬೇಕನ್ನುವಂಥ ಆಗ್ರಹವೂ ನಡೀತದೆ. ಮತ್ತು ಯಾವ ಪಾರ್ಟಿಗಳು ಯಾವ ಸಂಘಟನೆಗಳು ಇವತ್ತು ವಿರೋಧ ಮಾಡ್ತಿದ್ದು ಅವೇ ಕೇಳಿದ್ದು ಎ ಪಿ ಎಮ್ ಸಿಯಿಂದ ನಮ್ಮನ್ನು ಮುಕ್ತ ಮಾಡ್ರಿ ಅಂತ. ಇವತ್ತು ನಾವು ಮುಕ್ತ ಮಾಡಿದ್ದೇವೆ. ಆದರೆ ಇವತ್ತು ಡೆಲ್ಲಿ ಸುತ್ತಮುತ್ತಲ ಕೆಲವು ಜನರನ್ನ, ರೈತರನ್ನ ಮತ್ತು ಇನ್ನು ಕೆಲವ್ರನ್ನ ಬೇರೆದವ್ರನ್ನ ಕರ್ಕೊಂಡು ಬಂದು ಇಡೀ ಡೆಲ್ಲಿಗೆ ತೊಂದರೆ ಕೊಡುವ ರೀತಿಯಲ್ಲಿ ಕೆಲವರು ವರ್ತಿಸ್ತಾ ಇದ್ದಾರೆ.